ನಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಈ ಮೈ ಮೇಲೆ ದೇವ್ರು ಬರೋರ ಬಗ್ಗೆ ನನಗೊಸಿ ಕುತೂಹಲ ಜಾಸ್ತಿ. ಈ ಮೈ ಮೇಲೆ ದೇವರು ಅವತ್ತಿನ ಕಾಲದಲ್ಲಿ ಮೈ ಮೇಲೆ ದೇವ್ರು ಬರೋರನ್ನ ನಂಬ್ತಿದ್ರು ಜನ, ತುಂಬ ನಂಬ್ತಿದ್ರು ಅವತ್ತಿನ ಕಾಲದಲ್ಲೆಲ್ಲ. ಹಿಂಗೆ ಈ ಚನ್ನರಾಯಪಟ್ಟಣದ ಹತ್ರ ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ದೆ. ಹನ್ನೆರಡು ಗಂಟೆ ಆಯಿತು, ಕಾರ್ಯಕ್ರಮ ನಿಲ್ಲಿಸ್ತೀನಿ ಅಂದೆ. ಒಬ್ಬಮ್ಮ ಎದ್ದು ನಿಂತ್ಕಂದ್ಲು, ಪುಟ್ಸಮ್ಮಪ್ಪ ಚೆನ್ನಾಗಿ ಆಡ್ತಾಯಿದ್ದೆ, ಇನ್ನೊಂದೆರಡು ಆಡಪ್ಪ ಅಂದ್ಲು. ನಾನು ಅವ್ವ ನೀ ಕೇಳೋದೆಚ್ಚೆ ನಾ ಹೇಳೋದೆಚ್ಚೆ ತಾಯಿ, ಆಡ್ತೀನಿ ಕಣವ ಅಂದೆ. ಒಂದು ಗಂಟೆ ಗಂಟೆ ಆಡದೆ ಜನ ಎದ್ದೋಗ್ಲಿಲ್ಲ, ಎರಡು ಗಂಟೆ ಗಂಟೆ ಆಡದೆ ಜನ ಎದ್ದೋಗ್ಲಿಲ್ಲ. ನನಗೆ ಕೋಪ ಹತ್ಬಿಡ್ತು. ನಾನು ಮಂಗಳಾಡ್ತೀನಿ ಕಣವ, ಸಾಕಾಗದು ನನಗೂ ಅಂತ ಅಂದ್ಬಿಟ್ಟು ಮಂಗಳಾರತಿ ತಟ್ಟಿ ಎತ್ಕೊಂಡೆ. ಅವಮ್ಮ ಏನೋ ದೇವ್ರು ಬರೋ ಗಂಟೆ ಆಡುವಂತ ಅವಳು, ದೇವ್ರು ಬರೋ ಗಂಟೆ ಆಡುವಂತ. ನಾನು ಅಂದೆ, ಅಮ್ಮ ನನ್ನ ಮೇಲೆ ಯಾವ ದೇವ್ರು ಬಂದದಮ್ಮ, ನನ್ನ ಮೇಲೆ ಬರೋದಿಲ್ಲ ಕಣಮ್ಮ, ಇವನ ಮೇಲೆ ಒಂದೊಂದು ಸಾರಿ ಅದು ಯಾವುದೋ ಓಟಿ ದೇವ್ರು ಬರ್ತದೆ, ಒಂದೊಂದು ಸಾರಿ ಅಡ್ಮೀರಲ್ ಬರ್ತದೆ, ಯಾವುದು ಸಿಕ್ಕಲಿಲ್ಲ ಅಂದರೆ ಯಾವುದೋ ಮಿಕ್ಸೇ ಸಿಕ್ಬಿಡ್ತದೆ ಕಣಮ್ಮ ಅಂದೆ. ಅವನ ಮುಸುಡಿಗೆ ಯಾವ ದೇವ್ರು ಬಂದದೋ, ನಮ್ಮೂರು ಗುಡ್ಡಪ್ಪ ಇವತ್ತು ನೀರು ಇಕ್ಕ ಬಂದನೆ, ಮೂರು ತಿಂಗಳಾಗಿತ್ತು ನೀರು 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 ಇಕ್ಕಂದಿರ್ಲಿಲ್ಲ, ಇವತ್ತು ಹೊಸ ಚಡ್ಡಿ ಇಕ್ಕ ಬಂದವನೇ, ದೇವ್ರು ಬರ್ಸ್ಬಿಡಪ್ಪ ನಾಲ್ಕು ಮಾತು ಕೇಳ್ಕೊ ಅಟ್ಕೋಯ್ತೀವಿ ಅಂದ್ಲು. ನಾನಂದೆ, ಅಯ್ಯೋ ಆ ದೇವರು ಅವನ ಮೇಲೆ ಬರೋದು ಎಷ್ಟೊತ್ತಿಗೋ, ನಾವು ಅಟ್ಕೋಗೋದು ಎಷ್ಟೊತ್ತಿಗೋ. ನಾನು ಆಡದೆ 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 ದೇವರೇ ಬರದೆ ಹೋಯ್ತು. ಕೋಪತ್ಬಿಡ್ತು. ಮಂಗಳಾರತಿ ತಟ್ಟೆ ತಗೊಂಡೆ. ಆ ಕಂಬವರಿಕ ಕೂತಿದ್ನಲ್ಲ ಗುಡ್ಡಪ್ಪ, ಅವ್ನ ಮನೆ ಕಾಯೋಗ ಸುಮ್ಮ ಕೂತ್ಕೋಕಿಲ್ವ ಅವನು, ನಿದ್ದು ಬಂದಂಗೆ ಆಗದೆ ಆಕಳಿಸ್ಬೇಕು, ಮೆತ್ತಗೆ ಆಕಳಿಸ್ಲಿಲ್ಲ ಅಂದ. ಹಿಂದ್ಗಡೆ ಕೂತಿದ್ರು ನಾಲ್ಕೈಗಳು ತೆಬ್ಬಿಡ್ದು ಬಿಟ್ರು ಭದ್ರಾಗಿ, ಬತ್ತು ಕಲ ದೇವರು ಅಂತ. ದೇವ್ರು ಬತ್ತೋ ಬರ್ನಿಲ್ವೋ ಅವನಂತೂ ಹೆಂಗೂ ಹಿಡ್ದವ್ರಲ್ಲ ಅಂತ ಕುಣಿಗೆ ಶುರು ಮಾಡ್ಬಿಟ್ಟ, ಚೆಕ್ ಗುಣ ಕುಣ ಚೆಕ್ ಗುಣ ಕುಣ ಚೆಕ್ ಗುಣ ಕುಣ ಅಂತ. ಏನು ಹೆಂಗಸ್ರು ಕರ್ಪೂರ ಹಸ್ಕೊಂಡು ಗಂಧ ಕಡಿ ಹಸ್ಕೊಂಡು ಕೈಯ ಮುಗಿತಾವ್ರೆ. ಒಬ್ಬಮ್ಮ ಅಂದು, ಏನಪ್ಪ ಹಾ ನನ್ನ ಕಷ್ಟ ನಿನಗೆ ಅರ್ಥ ಆಗ್ನಿಲ್ವಾ ಅಂತ ಅಮ್ಮ ಕೇಳಿದ್ರೆ, ಈ ಗುಡ್ಡಪ್ಪ ಏನು ಹೇಳಬೇಕು, ನಾನೇನು ಸುಖವಾಗಿದ್ದನ ಬಾಲ್ಕಿ ಅಂದ ಅವನು. ಅವನ ಕಷ್ಟ ಯಾರಿಗೆ ಹೇಳೋನು ಅಂತ. ಇನ್ನೊಬ್ಬ ಯಜಮಾನ ಬಂದು ಕೇಳ್ದ, ಏನು ನಮ್ಮೂರು ನೆನಪಾಗ್ನಿಲ್ವಾ ತಾಯಿ ನಿನಗೆ ಅಂದರೆ, ಬಾಲ್ಕ ನಿಂದು ಒಂದೇ ಊರ ಬಾಲ್ಕ ನಾನು ನೋಡ್ಬೇಕಾಗಿರೋದು, ಮೂರು ಲೋಕನೂ ನೋಡ್ಬೇಕಲ್ಲಪ್ಪ ನಾನು. ಹಂಗೆ ಕೇಳ್ತಾವ್ರೆ ಕೇಳ್ತಾವ್ರೆ. ಹನ್ನೆರಡು ಇದು ರಾತ್ರಿ ಎಲ್ಲ ಏನು ಜನಗಳೆಲ್ಲ ಕಡ್ ಕರ್ಪೂರ ಕೈ ಮುಗಿತಾವ್ರೆ. ಆ ಎರಡು ಗಂಟೆ ರಾತ್ರಲ್ಲೂ ಗುಡ್ಡಪ್ಪನ ಚಡ್ಡಿ ಜೋಬೊಳಗೆ ಮೊಬೈಲ್ ರಿಂಗ್ ಆಗೈತಾ ಕೂತದೆ. ಅದು ಏನು ಚೈನಾ ಸೆಟ್ ಮಡಿಕೊಬಿಟ್ಟವನೇ ಲೊಳ್ಳೋ ಅಂತ ಹರ್ತದೆ, ಅದು ಬೇರೆ. ಅದು ಎಂಥ ರಿಂಗ್ ಟೋನ್ ಹಾಕೊಂಡವನು ಗೊತ್ತಾ ಅವನು, ದೇವ್ರ ಗುಡ್ಡಪ್ಪ. ಹೋಗುಮ ಹೋಗುಮ ಲಾಂಗು ಡ್ರೈವು ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ, ಅಲ್ಲಿಗೋಗುಮ ಇಲ್ಲಿಗೋಗುಮ, ಇವ್ರ ಅಮ್ಮನ ಕೋಣೆಗೋಗುಮ.
ಜನ ಎಲ್ಲ ಉಗ್ದು ಕೆಡಗಿದ್ರು. ಏಯ್ ಯಾರಲ್ಲ ಅವನು, ಫೋನ್ ಆಫ್ ಮಾಡ್ರಲ್ಲ, ಫೋನ್ ಆಫ್ ಮಾಡ್ರಲ್ಲ ಅಂತಾರೆ. ಒಬ್ಬರು ತಾವ್ ರಿಂಗ್ ಆಯ್ತಲ್ಲ, ಗುಡ್ಡಪ್ಪನ ಚಡ್ಡಿ ಜೋಬಳಗೆ ಬಡ್ಕತ್ತಾ ಕೂತದೆ. ದೇವ್ರು ಬಂದದೇನು ಕಾಣ್ದಾನೆ, ಆ ಚಡ್ಡಿ ಜೋಬಳಗೆ ಮೊಬೈಲ್ ತೆಗೆದ್ಬಿಟ್ಟು ನೋಡ್ತಾನೆ, ಅವ್ನು ಹೆಂಡ್ತಿ ಫೋನ್ ಮಾಡ್ಬಿಟ್ಟವಳೆ. ಏನು ಥರ ಥರ ನಡ್ಗೋದ ಹಂಗಿಯೇ, ಒತ್ತರಕ್ಕೆ ಬಿಟ್ಟಳಪ್ಪ, ನಾನು ಅಟ್ಗೋಗಿಲ್ಲ ಎಷ್ಟೊತ್ತಾದ್ರೂ. ಆಗ ಆನ್ ಮಾಡ್ಬಿಟ್ಟು ಹೇಳ್ತಾನೆ, ಬಾಲ್ಕಿ ಹೆಂಡ್ತಿ ನನ್ನ ಮೇಲೆ ದೇವ್ರು ಬಂದದಕ್ಕ ನಮಗೆ ಒತ್ತರಕ್ಕೆ ಬರ್ತೀನಿ, ಬೈಬೇಡ ಮಡಗಮಿ ಅಂತ ಅಪ್ಪನ ಮಡಗ್ಬಿಡಾತಗೆ. ಆನ್ಲೈನ್ ದೇವರು ಈ ದೇವ್ ಅಲ್ಲ, ದೇವ್ರು ಬರ್ತವೆ, ಒಳ್ಳೇದಾಗಲಿ. ದೇವ್ರು ಬರೋದ್ರ ಬಗ್ಗೆ ನಾನು ಅಭ್ಯಂತರ. ಕೆಲವೊಬ್ಬರು ಒಂದೊಂದು ಸಾರಿ ಹಂಗೆ ಮಾಡಿಬಿಡ್ತಾರೆ. ಒಂದು ಊರಲ್ಲಿ ದಿನಾ ಪ್ರೋಗ್ರಾಮ್ಗೆ ಅಲ್ಲಿ ಆಣ ಹೋಗುವಾಗ ಒಂದು ಹಳ್ಳಿ ಕಟ್ಟೆ, ಹಳ್ಳಿ ಕಟ್ಟೆ ಪಕ್ಕದಲ್ಲಿ ಒಂದು ದೇವಸ್ಥಾನ, ಏನು ಹೆಂಗಸರು ತುಂಬ ನಿಂತಿರೋರು ಹಂಗೆ. ನಾನು ಒಂದಿನ ಎರಡು ದಿನ ನೋಡಿದೆ, ಮೂರನೇ ದಿನಕ್ಕೆ ಅಲ್ಲಿ ಹಣ ಹೋಯ್ತಿದ್ನಲ್ಲ, ಆಷಾಢ ಶುಕ್ರವಾರ ಜನ ಏನು ಐನೂರು ಆರುನೂರು ಜನ ಹೆಂಗಸರು ಕೂತವ್ರೆ, ಗಂಡಸರೆಲ್ಲ ಒಂದು ಇಬ್ಬರು ಮೂರು ಜನ ಅವರೇ. ಆ ಗುಡ್ಡಪ್ಪ ಹೆಂಗೆ ಅಂದ್ರೆ ಅವನು ಒಳ್ಳೆ ಕಾಟಿ ಅಂತ ಅವನ ಹೆಸರು, ಪಾಪ ಅಡ್ಡ ಹೆಸರು ಒಳ್ಳೆ ಕಾಟಿ. ಅವ್ರ ಅಪ್ಪನ ಹೆಸರು ಹೆಬ್ಬಾವು ಅಂತ. ಅವನದೇನಪ್ಪ ಅಂತ ಅಂದರೆ ಅವನ ಮನಳಾಗ ಮೂರು ತಿಂಗಳಾದರೂ ಅಲ್ಲುತ್ತಿರ್ಲಿಲ್ಲ ಅವನು. ಚಡ್ಡಿ ಒಗೆದು ಎಷ್ಟು ವರ್ಷ ಆಗಿದ್ದದೋ, ಆ ಚಡ್ಡಿ ಕೊಳೆಯ ನೋಡ್ಬಿಟ್ರೆ ಇಟ್ಟು ಹೋಗುದಿಲ್ಲ ಒಳಕ್ಕೆ. ಕೈಲಿ ಉಗುರು ಇಟ್ಟಿಟ್ಟುದ್ದ ಬೆಳೆದು ನಿಂತವೆ, ಜೊಲ್ಲು ಹರಿತಾ ಕೂತವೆ. ಏನು ಅದೇ ಜೊಲ್ಲಲ್ಲಿ ಹಿಂಗೆ ಒರೆಸ್ಕೊಳ್ಳೋದು, ಪಂಚಾಮೃತ ಕಲಸೋದು, ಅದೇ ಜೊಲ್ಲಲ್ಲಿ ಒರೆಸೋದು, ಪಂಚಾಮೃತ ಕಲಸೋದು. ಹೆಂಗಸ್ರು ಅದೇನು ಕಾಣದೆ ನಿಂತಿದ್ದಾರೆ, ಈಸ್ಕೆ ಈಸ್ಕೆ ತಿಂತಾರೆ ಹಂಗೆ. ಹಾಗೆ ಅವಂದೇನು ಅಂದರೆ ಆ ಒಳ್ಳೆ ಕಾಟಿದು ಹೆಂಗಸ್ರು ಜಾಸ್ತಿ ಬಂದಾಗ ಒಂಥರ ಮೊಲ್ಲಾಗರು ಬಂದಂಗೆ ದೇವ್ರು ಬರೋದು, ಹೆಂಗಸ್ರು ಬರದೇ ಇದ್ದಾಗ ಸರ್ನ ಬಂದು ಸರ್ನ ಹೊಂಟೋಗೋದು ದೇವರು. ದೇವ್ರು ಬಂದ್ಬಿಡ್ತು ಮೂರು ಗಂಟೆಲಿ, ಏನು ಅಂಗಿ ಪಂಗಿಯಲ್ಲೇ ಬಿಚ್ಚಿ ಹಸ್ತ್ಬಿಟ್ಟ. ಆ ಪಟಾಪಟಿ ಚಡ್ಡಿ ಇಕ್ಕ ಬಂದವನೇ, ಆ ಲಾಡಿ ದಾರ ತೆಗೆದು ಒಳಕಾರ ಸಿಗಾಕಿದನ, ಮುಂದ್ಗಡೆ ಬಿಟ್ಬಿಟ್ಟವನೆ. ಒಳ್ಳೆ ನಾಯಿ ಕಟ್ಟು ಸರಪಣಿ ಹಂಗೆ ದಣ್ಣ ದಣ್ಣ ಹೊಡಿತದೆ, ಅದು ಬೇರೆ. ಒಬ್ಬಮ್ಮ ಬ ಹೇಳ್ದು, ಸ್ವಾಮಿ ನಿನ್ನ ಕಷ್ಟ ನೋಡಪ್ಪ, ಪ್ರಶ್ನೆ ಹೇಳಪ್ಪ ಅಂದರು. ಸ್ವಾಮಿ ಮೂರೇ ಪ್ರಶ್ನೆ ಕೇಳೋದು ಅಂದ. ಹೆಚ್ಚ ಕೇಳೋಕೆ ಬರಲ್ದಲ್ಲ. ಮೊದಲನೇ ಪ್ರಶ್ನೆ ಕೇಳ್ದ, ಇಲ್ಲಿ ಒಂದು ವಾರದಿಂದ ತಲೆ ನೋಯ್ತಾ ಇರ್ತಕ್ಕಂಥ ಬಾಲ್ಕಿ ಬರಬೇಕಾ ಅಂದ. ಒಬ್ಬಮ್ಮ ಎದ್ದೋದ್ಲು, ನಂಗೆ ಕನಪ ತಲೆನೋವು ಅಂದ್ಲು. ಎರಡು ನಿಂಬೆಹಣ್ಣು ಕೊಟ್ಟ, ಚೊಂಬಳ ಕೈ ಹಚ್ಬಿಟ್ಟು ಜ್ಯೂಸ್ ಮಾಡ್ಕ ಕುಡಿ ಬಾಲ್ಕಿ ಒಯ್ತದ ಹೋಗು ಅಂದ. ಎರಡನೇ ಪ್ರಶ್ನೆ ಕೇಳ್ದ, ಒಂದು ವಾರದಿಂದ ಎಮ್ಮೆ ಕೂಡ್ಸ್ಕದೇ ಇರೋ ಬಾಲ್ಕಿ ಬರಬೇಕು ಅಂದ. ಕರ ಸತ್ತೋದ್ಮೇಲೆ ಯಾವ ಎಮ್ಮೆ ಕೂಡ್ಸ್ಕೊಂಡವು? ಅವಳಿಗೆ ಐದು ನಿಂಬೆಹಣ್ಣು ಕೊಟ್ಟ, ಗೊಂತು ಕಟ್ಟು ಬಾಲ್ಕಿ ಕೂಡ್ಸ್ಕೊತದ ಹೋಗು ಅಂದ. ಮೂರನೇ ಪ್ರಶ್ನೆ ಸರಿಯಾಗಿ ಕೇಳಬೇಕಾಗಿತ್ತು, ಅದೇನೋ ಮರ್ತ್ಕೊಂಡು ಏನೇನೋ ಕೇಳ್ಬಿಟ್ಟ. ಇಲ್ಲಿ ಮೂರು ವರ್ಷದಿಂದ ಮಕ್ಕಳಾಗದೇ ಇರೋ ಬಾಲ್ಕಿ ಬರಬೇಕು ಅಂದ.
ಹಿಂಗೆ ನಮ್ಮ ಅವನಂತ ಎಂಬತ್ತು ವರ್ಷದ ಮುದುಕಮ್ಮ ಎದ್ದೋಗಿ ನಿಂತ್ಕೊಬಿಟ್ಲು ಸರ್ಗೊಟ್ಕೊಂಡು. ಗುಡ್ಡಪ್ಪನಿಗೆ ಏಳೂರು ಗಾಳ್ಮೆಟ್ಕಂದಂಗೆ ಆಯಿತು. ಅರೆ ದಿಣ್ಣೆಕ್ಳಿಗೆ ಮಕ್ಕಳಾಯ್ತಲ್ಲ, ಇವಮ್ಮನಿಗೆ ಗೆಲ್ತಾರನೆ ಮಗವ ನಾನೀಗ. ಬಾಲ್ಕಿ ನಿನಗೆ ಯಾಕೆ ಈ ವಯಸ್ಸಲ್ಲಿ ಮಗ ಅಂದ. ಹತ್ತು ಬಿಡ್ತಾವ ಅಮ್ಮನಿಗೆ, ಕವಟೆ ತಿಮ್ಮದ್ ಬಿಡ್ತೀನಿ ಗುಡಪ್ಪ, ನನಗಲ್ಲ ನನ್ನ ಮೊಮ್ಮಗಳಿಗೆ ಅಂದ್ಲು. ಅಸ್ ಬಿಡ್ತು ಅನ್ನೋ ನಿನ್ನ ಬಾಯಿಗೆ ಮಣ್ಣಾಕ, ನನ್ನೇ ಎದುರಿಸ್ಬಿಟ್ಟಿದ್ಯಲ್ಲೋ. ಎಲ್ಲ ನಿನ್ನ ಮೊಮ್ಮಗಳು ಅಂದ. ಇಲ್ಲೇ ನಿಂತವಳಲ್ಲಪ್ಪ. ಹಾಂ, ಇವಳು ಗಂಡ ಎಲ್ಲಿ ಅಂದ. ಅಪ್ಪ ಅವ್ನು ದುಬೈಗೆ ಹೋಗಿ ಮೂರು ವರ್ಷ ಆಯಿತು ಬಂದಿಲ್ಲ ಅಂದ್ಲು. ಹಂಗಾರೆಲ್ಲ ಅದು ಮಕ್ಕಳು, ಗಂಡ ದುಬೈಲವನೇ, ಹೆಂಡ್ತಿ ಇಲ್ಲವಳೆ, ಗುಡ್ಡಪ್ಪನ ದಂಡ ಕೇಳ್ಕೊಬಂದವಳು ಮಕ್ಕಳು ಮಾಡಿಕೊಡು ಅಂತ. ಅದೇನು ಪ್ಯಾಸ್ಲಿಕ್ಕಿನ ಸಾಮಾನ, ಕಂಚಿನ ಸಾಮಾನ ಮಾಡಿಕೊಟ್ಬಿಡು ಮಾನುಕೆ. ಆ ಗುಡ್ಡಪ್ಪ್ಯಾರ ಏನಂತ ಅವನೇ, ನಿನ್ನ ಮಗ ಮೊಮ್ಮಗಳಿಗೆ ಮಕ್ಕಳ ಫಲ ಕೊಡ್ತೀನಿ, ನನಗೆ ಎಷ್ಟು ಕೊಟ್ಟಿ ಅಂದ. ವ್ಯಾಪಾರಕ್ಕೆ ನಿಂತ್ಕಂದ. ಅವ ಅಮ್ಮ ಅಂದ್ಲು, ನೂರೊಂದು ರೂಪಾಯಿ ಕೊಟ್ಬಿಡ್ತೀನಿ ಕಣಪ್ಪ ಅಂದ್ಲು. ಇಲ್ಲ ಇಲ್ಲ ಇಲ್ಲ, ಲಾಕ್ಡೌನಲ್ಲಿ ಲಾಸ್ ಆಗ್ಬಿಟ್ಟದೆ, ನನ್ನ ಹೆಂಡ್ತಿ ಚೀಟಿ ಕಟ್ಟು ಬೇರೆ ಜೊ ಬೈತಾ ಕೂತಾಳೆ, ನನಗೊಂದು ಸಾವಿರನಾರ ಕೊಡು ಅಂದ. ಹಂಗೋಂಗೆ ತೀರ್ಮಾನ ಆಗಿ ಐನೂರು ರೂಪಾಯಿ ತೀರ್ಮಾನ ಆಯಿತು. ಏನು ಆ ಕೊಳೆ ಕೈಲಿ ಚೊಂಬೊಳಕ್ಕೆ ಕೈ ಹಜ್ಬಿಟ್ಟು ಐದು ನಿಂಬೆಹಣ್ಣ ತೆಗೆದು ಚೆಡ್ಡಿಗೆ ಉಜ್ಜದ ಉಜ್ಜದ ಉಜ್ಜದ, ಹಿಂದ್ಕೂ ಉಜ್ತಾನೆ ಮುಂದಕ್ಕೂ ಉಜ್ತಾನೆ, ಹಿಂದ್ಕೂ ಉಜ್ತಾನೆ ಮುಂದಕ್ಕೂ ಉಜ್ತಾನೆ. ಒಳಗೆ ಕಡಿತಿತ್ತು ಹೆಂಗೋ ಕಾಣಿ, ಡೈರೆಕ್ಟಾಗಿ ಕೆರ್ಕೋಕಾಯ್ತಿರ್ನಿಲ್ವಲ್ಲ, ನಿಂಬೆಹಣ್ಣು ತಕ ಉಜ್ಕಡಿಕತ ಕೂತವನೆ. ಅವಮ್ಮ ಅಂದ್ಲು, ನಿನ್ನ ನಿನ್ನ ಬಾಯಿಗೆ ಮಣ್ಣಾಕ ಆ ಚಡ್ಡಿ ನೋಡಿದ್ರೆ ಇಟ್ಟು ಹೋಗೋದಿಲ್ಲ, ಕೊಡಪ್ಪ ನಿಂಬೆಹಣ್ಣು ಕೊಟ್ಬಿಡಪ್ಪ ಅಂದ್ಲು. ಆಗ ಅವನಿಗೆ ಸಮಾಧಾನ ಆಯ್ತಲ್ಲ ಉಜ್ಜಿ ಉಜ್ಜಿ. ಆಗ ಹೇಳ್ತಾನೆ ಮೊಡ್ಲಿಗೆ ಹಾಕ್ಬಿಟ್ಟು ಸ ನಿಂಬೆಹಣ್ಣ, ಈ ಐದು ನಿಂಬೆಹಣ್ಣು ನಿನ್ನ ಮೊಮ್ಮಗಳು ದಿಮ್ಮನ ಕೆಳಕ್ಕೆ ಹಾಕೋ ಮನಿಕೋನು ಮಕ್ಕಳಾಯ್ತ ಹೋಗು ಅಂದ. ನಿಂಬೆಹಣ್ಣಲ್ಲಿ ಉಪ್ಪಿನಕಾಯಿ ಮಾಡೋದು ನೋಡೀನಿ, ಚಿತ್ರಾನ್ನ ಮಾಡೋದು ನೋಡೀನಿ, ಜ್ಯೂಸ್ ಮಾಡೋದು ನೋಡೀನಿ. ತಲೆದಿಂಬು ಕೆಳಕ್ಕೆ ಹಾಕೊಂಡ್ ಮನಿಕಂದ್ರೆ ಮಕ್ಕಳಾಗುವಂಗಿದ್ರಿ ಗಂಡಸ್ರಲ್ಲೇ ಯಾಕೆ? ಎಲ್ಲರನ್ನೂ ಸಾಯಿಸ್ಬಿಡುಮಾ? ಹಾಂ, ಇದು ಎಂಥ ಕಲಿಯುಗ ಕಲ್ತ್ಕೊಂಡ್ರಪ್ಪ. ನಿಂಬೆಹಣ್ಣಲ್ಲಿ ಮಕ್ಕಳದವಪ್ಪ. ಹಾಂ, ಅದಕ್ಕಾಗಿ ಮೌಢ್ಯತೆಯನ್ನು ಬಿತ್ತೋದು ಬೇಡ, ಪ್ರೀತಿಯಿಂದ ಬದುಕೋಣ, ಸಂತೋಷವಾಗಿರೋಣ.